ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಸಹ ನಾವು ತಿರುಗಿ ಕರ್ತನನ್ನ ನಿಜವಾಗಿಯೂ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತ ಹೃದಯ ತುಂಬಿದ ಕೃತಜ್ಞತೆಯುಳ್ಳ ಜೀವಿತವನ್ನ ಸಾಗಿಸುವುದು ಹೇಗೆ ಎಂಬುದನ್ನ ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಈ ಬೆಳಗಿನ ಜಾವದಲ್ಲಿ ಯೋಸೇಫನ ಜೀವಿತವನ್ನ ನಾವು ಒಂದು ಸ್ವಲ್ಪ ನೋಡಿಕೊಳ್ಳುವುದು ಅಗತ್ಯ. ನನ್ನ ಪ್ರಿಯರೇ, ಯೋಸೇಫ ಆತನು ಅನೇಕ ಸಂದರ್ಭದಲ್ಲಿ ಕಷ್ಟ, ದುಃಖ, ವೇದನೆಗಳ ಮಧ್ಯದಲ್ಲಿ ಜೀವಿಸಿ ನಡೆದನು ಪ್ರಿಯರೇ. ಆತನಲ್ಲಿ ಒಂದು ವಿಶೇಷವಾದ ಜೀವಿತವನ್ನು ನಾವು ನೋಡ್ಕೊಳ್ತೇವೆ. ಆತನು ಎಲ್ಲಿಯೂ ಗುಣಗುಟ್ಟಲೇ ಇಲ್ಲ ನನ್ನ ಪ್ರಿಯರೇ. ಆತನಲ್ಲಿ ಒಂದು ಭರವಸೆಯನ್ನು ನಾವು ನೋಡ್ಕೊಳ್ತೇವೆ. ಏನಂದ್ರೆ ಆತನು ಕರ್ತನು ನನ್ನ ಜೊತೆಗೆ ಇದ್ದಾನೆ ಎಂಬುದಾಗಿ. ನೀವು ಒಂದು ವೇಳೆ ಆದಿಕಾಂಡ 39ನೇ ಅಧ್ಯಾಯದಲ್ಲಿ ನೋಡುವಾಗ ಅನೇಕ ವಚನಗಳು, 2ನೇ ವಚನ, 3ನೇ ವಚನ, 21ನೇ ವಚನ, 23ನೇ ವಚನಗಳಲ್ಲಿ ನಾವು ನೋಡುವಾಗ ಅಲ್ಲಿ ಒಂದು ವಿಷಯವನ್ನು ನಾವು ನೋಡ್ಕೋದು, ಕರ್ತನು ಯೋಸೇಫನೊಂದಿಗೆ ಇದ್ದನು, ಕರ್ತನು ಆತ ಯೋಸೇಫನ ಸಂಗಡ ಇರುವುದರಿಂದ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಯೋಸೇಫನಲ್ಲಿರುವಂಥ ಆ ಭರವಸೆಯನ್ನ ನಾವು ನೋಡುವಾಗ ಆತನು ಕರ್ತನು ನನ್ನ ಜೊತೆಗಿದ್ದಾನೆ ಅನ್ನುವಾಗ ಆತನಲ್ಲಿ ಒಂದು ಸಣ್ಣ ಪಾಪ ಇರಲಿಲ್ಲ ಪ್ರಿಯರೇ. ಪಾಪವನ್ನು ಜಯಿಸುವುದಕ್ಕೆ ಆತನು ಮುಂದಾಗಿದ್ದನು. ಎಂಥ ಸಂಕಷ್ಟಗಳ ಮಧ್ಯದಲ್ಲಿ, ಸೆರೆಮನೆ ವಾಸಗಳಲ್ಲಿ ಆತನ ಕೈ ಕಾಲುಗಳಿಗೆ ಕೊಳಗಳನ್ನು ಹಾಕಿ ಆತನನ್ನ ಹಿಂಸೆ ಪಡಿಸುವಾಗಲೂ, ಆತನನ್ನ ಅನೇಕ ಜನಾಂಗಗಳಿಗೆ ಮಾರಿದಾಗಲೂ ಆತನು ಗುಣಗುಟ್ಟದೆ ಕರ್ತನು ನನಗೋಸ್ಕರ ಒಳ್ಳೆಯದನ್ನು ಮಾಡ್ತಾನೆ ಅನ್ನುವಂಥ ಆ ಕೃತಜ್ಞತಾ ಹೃದಯ ಆತನ ಹೃದಯವಾಗಿತ್ತು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅವಾಗ ಮಾತ್ರವೇ ಕರ್ತನಿಗೆ ನಾವು ಸಂಪೂರ್ಣವಾಗಿ ಆತನನ್ನ ಘನಪಡಿಸುವುದಕ್ಕೆ ಸಾಧ್ಯವಾಗ್ತದೆ. ಅನೇಕ ಜನರು ಸಣ್ಣ ಸಣ್ಣದಾದಂಥ ಶೋಧನೆಗಳು ಅವರಿಗೆ ಬರುವಾಗ ಕರ್ತನ ವಿಷಯದಲ್ಲಿ ಗುಣಗುಟ್ಟುವವರಾಗಿರ್ತಾರೆ. ಆಗ ದೇವರನ್ನ ಪ್ರೀತಿಸುವುದಕ್ಕೆ ಅವರಿಗೆ ಅಸಾಧ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಯಾರು ಕರ್ತನನ್ನ ಸಂಪೂರ್ಣ ಹೃದಯದಿಂದ ಪ್ರೀತಿಸುವವರಾಗಿರ್ತಾರೋ ಅವರು ಉದ್ಧಾರವನ್ನು ಪಡೆದುಕೊಳ್ತಾರೆ. ಅವರು ಕರ್ತನಿಗೆ ಮನಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಸಾಧ್ಯ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಕಾರಣ ನನ್ನ ಪ್ರಿಯ ದೇವಜನರೇ, ನಾವು ಕರ್ತನ ಸನ್ನಿಧಾನದಲ್ಲಿ ನಮ್ಮ ನಂಬಿಕೆಯನ್ನ, ಆತನು ಇದ್ದಾನೆ ಎಂಬ ಭರವಸೆಯನ್ನು ನಾವು ಇಟ್ಟುಕೊಂಡಾಗ ಆತನ ಉದ್ಧಾರವನ್ನು ಕಾಣ್ತೇವೆ. ಆತನಿಗೆ ಯಾವಾಗಲೂ ಘನತೆಯನ್ನು ಸಲ್ಲಿಸುವುದಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ. ಇಲ್ಲಿ ಯೋಸೇಫ ಆತನು ಸಂಪೂರ್ಣವಾಗಿ ಕರ್ತನನ್ನ ಪ್ರೀತಿಸುವಂತ ಒಬ್ಬ ವ್ಯಕ್ತಿಯಾಗಿದ್ದನು. ಕರ್ತನಲ್ಲಿ ಆಸಕ್ತವುಳ್ಳಂಥ ವ್ಯಕ್ತಿಯಾಗಿದ್ದನು. ಯಾವ ಗುಣಗುಟ್ಟುವಿಕೆ ಆತನಲ್ಲಿರಲಿಲ್ಲ. ಆತನು ಬಹಳಷ್ಟು ದೊಡ್ಡ ಪ್ರಧಾನಮಂತ್ರಿಯಾಗಿ ಆತನು ಈ ಭೂಮಿಯ ಮೇಲೆ ಕರ್ತನನ್ನು ಘನಪಡಿಸಿದನೆಂಬುದಾಗಿ ನಾವು ನೋಡ್ಕೋತೇವೆ. ಈ ಕಾರಣ ನಾವು ಸಹ ಯಾವ ಗುಣಗುಟ್ಟುವಿಕೆಯಲ್ಲಿ ಇರದೆ ಕರ್ತನನ್ನ ಕೃತಜ್ಞತೆ ಸಲ್ಲಿಸುವಂತ ಮನಸ್ಸುಳ್ಳವರಾಗಿ ಆತನ ಉದ್ಧಾರವನ್ನು ಪಡೆದು ಆತನನ್ನು ಘನಪಡಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.